ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಗುರುವೇ ನಮಃ. ಹರಿವಾಯುಗಳನ್ನ ನೆನೆಸುತ್ತಾ ಈ Rayarabhaktha ಚಾನಲ್ ಪ್ರತಿ ಗುರುವಾರದಂದು ತಮ್ಮೆಲ್ಲರಿಗೂ ಕೂತಿರುವಂತ ಕಡೆಯೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನ ತೋರಿಸ್ತಾರೆ. ಅಂತೆಯೇ ಅದರ ಜೊತೆ ಜೊತೆಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಅನುಭವವನ್ನ ಹಂಚಿಕೊಳ್ಳುತ್ತಿರುವಂತಹ ಭಕ್ತರನ್ನು ಕೂಡ ಇಲ್ಲಿ ಒಂದು ಅವಕಾಶ ಕೊಟ್ಟು ಅವರ ಒಂದು ಮನದಾಳದ ಮಾತನ್ನ ಕೇಳ್ತಿದ್ದೇವೆ. ಅಂತೆಯೇ ಇಂದು ದರ್ಶನವನ್ನ ಮಂತ್ರಾಲಯ ಮೂಲ ಮಂತ್ರಾಲಯದಲ್ಲಿ ದರ್ಶನವನ್ನ ಪಡೆದಂತಹ ಒಬ್ಬ ರಾಯರ ಭಕ್ತರು, ನಾನು ಈ ಮಂತ್ರಾಲಯದಿದ್ದುಕೊಂಡೇ ನನ್ನ ಒಂದು ರಾಯರ ಬಗೆಗಿನ ಅನುಭವವನ್ನ ಹಂಚ್ಕೊಳ್ಬೇಕು ಅಂತೇಳಿ ನಮ್ಮೊಂದಿಗೆ ಈ ವಿಡಿಯೋದಲ್ಲಿ ಬಂದಿದ್ದಾರೆ. ಅವರು ಕೂಡ ಸ್ವಾಗತ ಕೋರಿ ಅವರ ಹೆಸರನ್ನ ತಿಳ್ಕೊಂತ ಈ ಒಂದು ರಾಘವೇಂದ್ರ ಸ್ವಾಮಿಗಳ ಒಂದು ಪವಾಡ ಅನುಭವವನ್ನ ತಮ್ಮೆಲ್ಲರಿಗೂ ತಿಳಿಸುವಂತಹ ಪ್ರಯತ್ನ ಮಾಡ್ತೇವೆ. ನಮಸ್ಕಾರ ಇವರೇ.
ನಮಸ್ತೆ ಸರ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ತಮ್ಮ ಹೆಸರು?
ಗುರುರಾಯರಿಗೆ ಶರಣ ಶರಣಾರ್ಥಿಗಳು. ನನ್ನ ಹೆಸರು ಶ್ರವಣ್ ಕುಮಾರ್ ಅಂತ ಸರ್. ನಮ್ಮ ಊರು ಚನ್ನಗಿರಿ ಹತ್ರ ಲಕ್ಷ್ಮೀ ಸಾಗರ ಅಂತ ಅಂದ್ಬಿಟ್ಟು.
ಈಗ ಒಂದು ಮಂತ್ರಾಲಯದಲ್ಲಿ ಬಂದಿದ್ದೀರಾ, ಪೂಜೆ ಸಲ್ಲಿಸಿ ಸೇವೆಯನ್ನ ಮಾಡ್ತಿದ್ದೀರಾ.
ಹೌದು ಹೌದು ಸರ್.
ಸೊ ನಿಮ್ಮಲ್ಲಿ ಒಂದು RayaraBhakti ಯಾವಾಗಿಂದ ಒಂದು ಶುರು ಆಯ್ತು, ಮತ್ತೆ ಇದ ಅನುಭವ ಏನಂತ ನಿಮಗೆ ಕಾಣ್ತಾ ಇದೆ?
ಸರ್, ರಾಯರ ಬಗ್ಗೆ ಮುಂಚೆಯಿಂದ ನಾವು ಚಿಕ್ಕೋರಿದ್ದಾಗಿಂದ ಕೇಳಿದ್ವಿ, ಅನುಭವಕ್ಕೆ ಯಾವತ್ತೂ ಬಂದಿರ್ಲಿಲ್ಲ ಸರ್. ಬಟ್ ನನ್ಗೆ ಒಂದು ಡೆಡ್ಲೆಸ್ಟ್ ಒಂದು ಕಾಯಿಲೆ ಅಟ್ಯಾಕ್ ಆಗಿತ್ತು ಸರ್. ನನ್ಗೆ ವೆರಿಕೋಸೆಲ್ ಅಂತ ಅದು ಕಾಯಿಲೆ, ಲಕ್ಷದಲ್ಲಿ ಕೆಲವು ಚೆನ್ನಾಗಿ ಮಾತ್ರ ಬರೋದಂತೆ ಆ ಕಾಯಿಲೆ. ಆ ಕಾಯಿಲೆ ಬಂದಾಗ ನಂಗೆ ತುಂಬಾ ತಡ್ಕೊಳಕ್ ಆಗದೆ ಇರೋಷ್ಟು ಪೈನು, ಓಡಾಡಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಮಲ್ಗಕ್ಕಾಗಲ್ಲ, ಈ ತರ ಎಲ್ಲ ನಂಗೆ ಸಮಸ್ಯೆ ಆಗ್ತಾ ಇತ್ತು. ತುಂಬಾ ಕಡೆ ಹಾಸ್ಪಿಟಲ್ಸ್ಗೆಲ್ಲ ಟ್ರೈ ಮಾಡಿದೆ, ಎಲ್ಲೂ ಕ್ಯೂರ್ ಆಗ್ಲಿಲ್ಲ. ಮತ್ತೆ ಆಯುರ್ವೇದ ಹಾಸ್ಪಿಟಲ್ಸ್ಗೆಲ್ಲ ತುಂಬಾ ಓಡಾಡ್ದೆ, ಅಲ್ಲೆಲ್ಲ ಇದಕ್ಕೆ ಟ್ರೀಟ್ಮೆಂಟೇ ಇಲ್ಲ ಈ ಕಾಯಿಲೆಗೆ ಅಂತ ಹೇಳ್ಬಿಟ್ರು. ಕೊನೆಗೆ ಆ ಮೆಡಿಕಲ್ ಫೀಲ್ಡ್ ಅಲ್ಲಿ ಒಂದು ಆಪರೇಷನ್ ಇದೆ, ಆಪರೇಷನ್ ಮಾಡ್ಬೇಕು, ಬಟ್ 100% ಗ್ಯಾರಂಟಿ ಕೊಡಕ್ಕಾಗಲ್ಲ ನಾವು ಅಂತ ಎಲ್ಲ ಹೇಳಿದ್ರು ಅವರು. ನಾವು ಮನೆಯಿಂದ ಎಲ್ಲ ಬೇಡ, ಆಪರೇಷನ್ ಆದ್ರೆ ಬೇಡ ಬೇಡ ಅಂತ ಮನೆಯಲ್ಲೆಲ್ಲ ಅಪೋಸ್ ಮಾಡ್ತಾ ಇದ್ರು. ಕೊನೆಗೆ ನನ್ಗೆ ಪೈನ್ ತಡೆಯಕ್ಕಾಗದೆ ಇಲ್ಲ ನಾನು ಆಪರೇಷನ್ ಮಾಡ್ಸ್ಕೊಂಡೆ ಮಾಡ್ಸ್ಕೋತೀನಿ ಅಂತೇಳಿ ಹ್ಞೂ ಅಂತ ಹೇಳ್ದೆ. ಅಷ್ಟರಲ್ಲಿ ನಮ್ ಸ್ನೇಹಿತರೊಬ್ರು ಹೇಳಿದ್ರು, ನಮಗ್ ಪರಿಚಯ ಇರೋರು, ಮಂತ್ರಾಲಯ ಹೋಗ್ ಬನ್ನಿ ಒಂದ್ಸರಿ, ನಿಮ್ಗೆ ರಾಯರು ದಾರಿ ತೋರ್ಸೇ ತೋರಿಸ್ತಾರೆ, ಇದು ಕ್ಯೂರ್ ಮಾಡೇ ಮಾಡ್ತಾರೆ ಅಂತ ಹೇಳಿದ್ರು. ಆಗ ನಾನು ಮಂತ್ರಾಲಯಕ್ಕೆ ಬಂದೆ ಒಂದ್ಸರಿ. ಒಂದು ಬರೋದ್ಕಿಂತ ಒಂದ್ 15 ದಿವಸ ಮುಂಚೆನೆ, ಒಂದ್ ವಾರದಿಂದ 15 ದಿವಸ ಬರೀ ಹಾಸಿಗೆ ಮೇಲೆ ಮಲ್ಕೊಂಡೆ ರಾಯರದು ಸಾಂಗ್ಸ್, ರಾಯರದು ಪವಾಡಗಳು, ರಾಯರದು ಮೂಲ ಬೃಂದಾವನ ಹೇಗೆ ಏನು ಆಗ ಬರೀ ಕಥೆನೇ ಕೇಳ್ಕೊಳ್ತಾ ಇದ್ದೆ. ಡೈಲಿ ಕೇಳೋದು ಕೇಳೋದು ಕೇಳೋದು. ಒಂದ್ಸರಿ ನನ್ಗೆ ಹೋಗ್ಬೇಕಂತ ಅನ್ಸಿ ನನ್ನ ಸ್ನೇಹಿತ ಇನ್ನೊಬ್ಬನಿಗೆ ಹೇಳ್ದೆ ಹೋಗೋಣ ಅಂತಂದು. ಇಬ್ರುನು ಮಂತ್ರಾಲಯಕ್ಕೆ ಬಂದು ಇಲ್ಲಿ ರಾಯರ ದರ್ಶನ ಮಾಡಿ ಅವರ ಸೇವೆ ಮಾಡಿ ಭಕ್ತಿಯಿಂದ ಈ ತರ ನಂಗೆ ಸಮಸ್ಯೆ ಇದೆ ಅಂತ ಕೇಳಿ ಬಂದಾದ್ಮೇಲೆ 3 ದಿವಸಕ್ಕೆ ನನ್ಗೆ ಬೆಂಗಳೂರಲ್ಲಿ ಹಾಸ್ಪಿಟಲ್ ಅಲ್ಲಿ ಸಿದ್ಬಿನ್ ಹಾಸ್ಪಿಟಲ್ ಅಲ್ಲಿ ಆಪರೇಷನ್ ಫಿಕ್ಸ್ ಆಯ್ತು. ನನ್ಗೆ ಆಪರೇಷನ್ ಮಾಡ್ಸೇ ಬೇಡ ಅಂತ ಮನೇಲೆಲ್ಲ ಮಾತಾಡ್ಕೊಂಡೆಲ್ಲ ಹೋದ್ವಿ. ಆಪರೇಷನ್ ಎಲ್ಲ ಫಿಕ್ಸ್ ಆಯ್ತು, ಹೋದ್ವಿ.
ಆಪರೇಷನ್ ಯಾವಾಗಿದ್ದು?
ಗೌನ್ ಗಿವ್ನ್ ಎಲ್ಲ ಸರ್.
ಆಪರೇಷನ್ ಶುರು ಮಾಡ್ಕೊಂಡ್ರಾ ಅವ್ರು?
ಹಲೋ ಸರ್.
ಆಪರೇಷನ್ ವ್ಯವಸ್ಥೆ ಯಾವಾಗಿದ್ದು?
ಹೌದು ಸರ್, ಶುರು ಆಗಿದ್ದಿಲ್ಲ ಸರ್. ಆಪರೇಷನ್ಗೆ ಅಂತ ಹಾಸ್ಪಿಟ್ಲಿಗೆ ಬಂದೆ. ನನ್ ಗೌನ್ ಗಿವ್ನ್ ಎಲ್ಲ ಹಾಕಿ ಎಲ್ಲ ಹೇರ್ಸ್ ಎಲ್ಲ ರಿಮೂವ್ ಮಾಡಿ ಪೂರ್ತಿ ನಂಗೆ ಮಲಗಿಸ್ಬಿಟ್ರು. ಅದ್ರ ಮೇಲೆ ತಳ್ಕೊಂಡ್ ಹೋಗ್ತಾರಲ್ಲ ಅದ್ರ ಮೇಲೆಲ್ಲ ಮಲಗಿಸಿದ್ರು. ಆ ಮಲಗಿಸ್ದಾದ್ಮೇಲೆ ನಂಗೆ ಡಾಕ್ಟರ್ ಹೇಳಿದ್ರು ಹೇಳಕ್ಕಾಗಲ್ಲ ಅಂತ ಅಂದ್ಬಿಟ್ರು. ಅವಾಗ ಅಂದ್ರು ನಂಗೆ, ಮಲಗ್ಸಾದ್ಮೇಲೆ ಅಂದ್ರು ಹೇಳಕ್ಕಾಗಲ್ಲ ಇದು, ನೀನ್ ಯಾವ್ದಕ್ಕೂ ರೆಡಿ ಇರ್ಬೇಕು ಅಂತ ಹೇಳಿದ್ರು. ಆಮೇಲೆ ನಿಮ್ ಮನೇಲಿ ಯಾರು ದೊಡ್ಡವ್ರು ಇದಾರ ಅಂತ ಕೇಳಿದ್ರು. ನಮ್ಮ ಮಾವ ಒಬ್ರು ಆಫೀಸಿಂದ ಬರ್ತಾ ಇದ್ರ ಅಂತ ಹೇಳ್ದೆ. ಒಂದ್ 1 ಅವರ್ ವೆಯ್ಟ್ ಮಾಡಿದ್ವಿ ಅಲ್ಲಿ. ನಮ್ಮ ಮಾವವ್ರು ಬಂದ್ಮೇಲೆ ಮತ್ತವ್ರ ಹತ್ರ ಕಾನ್ಫರೆನ್ಸ್ ಎಲ್ಲ ತಗೊಂಡು, ಬೇರೆ ಡಾಕ್ಟರ್ಸ್ ಎಲ್ಲ ಕಾನ್ಫರೆನ್ಸ್ ಎಲ್ಲ ತಗೊಂಡು, ಬೇಡ ಇದು ಆಪರೇಷನ್ ಬೇಡ, ಹಿಂಗೆ ಡೇಂಜರಸ್ ಇದೆ ಅಂದ್ರೆ ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ಸಿದ್ರು. ಆ ರಾಯರದು ಪವರ್ ಇದನ್ನ ನೆನ್ಸ್ಕೊಳ್ತಾ ಇದ್ದೆ, ಪವರ್ನ ಮತ್ತೆ ರಾಯರನ್ನ ನೆನ್ಸ್ಕೊಳ್ತಾ ಇದ್ದೆ ಅಲ್ಲಿ ಮಲಗ್ದಾಗ. ನನ್ಗೆ ಕಣ್ಣೀರ್ ಬಂದಂಗ ಆಗ್ತಾ ಇತ್ತು ಅಲ್ಲಿ. ಅಕ್ಕಪಕ್ಕ ನಮ್ ಚಿಕ್ಕಮ್ಮ ಒಬ್ರೇ ಇದ್ದಿದ್ದು. ನೋಡಿ ನನ್ಗೆ ಮಾತೇ ಬರ್ತಾ ಇಲ್ಲ, ವಾಪಸ್ ಹೋಗಕ್ಕೂ ಆಗ್ತಾ ಇಲ್ಲ, ಆ ತರ ಪೊಸಿಷನ್. ಆಗ ರಾಯರೇ ಅದನ್ನ ನನ್ಗೆ ಆಪರೇಷನ್ ಕ್ಯಾನ್ಸಲ್ ಮಾಡ್ಸಿದ್ರು. ಅಲ್ಲಿಂದ ರಾಯರುವುದು ಒಂದು ಚಿಕ್ಕ ಫೋಟೋ ತಂದಿದ್ದೆ ನಾನು ಮಂತ್ರಾಲಯದಿಂದ. ನಾನು ಕುವೆಂಪು ಯೂನಿವರ್ಸಿಟಿಲಿ MA ಮಾಡ್ತಾ ಇದ್ದೆ ಆಗ. ಅಲ್ಲಿಗೆ ತಗೊಂಡೋಗಿ ನಾನು ಡೈಲಿ ರಾಯರಿಗೆ ಪೂಜೆ ಮಾಡಿ ಕಾಲೇಜ್ಗೆ ಹೋಗ್ತಾ ಇದ್ದೆ ನಾನು ಡೈಲಿ. ಆಗ ಒಂದು ಹೋಗ್ತಾ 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 ರಾಯರು ಒಂದು ಕೃಪೆ ನನ್ ಮೇಲೆ ಆಯ್ತು. ಒಂದ್ ದಿವಸ ಕನ್ಸಲ್ ಬಂದ್ರು ರಾಯರು. ಕನ್ಸಲ್ ಬಂದ್ಬಿಟ್ಟು ದೊಡ್ಡ ಬೆಟ್ಟ, ಆ ಬೆಟ್ಟದ ಮೇಲೆ ತುಂಬಾ ದೊಡ್ಡದು ರಾಯರದು ಚಿತ್ರ. ಆ ರಾಯರು ನನ್ ನೋಡ್ ನಗ್ತಾ ಇದಾರೆ. ನಾನು ಏನ್ ಫೋಟೋ ಪೂಜೆ ಮಾಡ್ತಾ ಇದ್ದೆ ಅದೇ ರಾಯರು ನನ್ ನೋಡ್ ನಗ್ತಾ ಇದಾರೆ ರಾಯರು. ತುಂಬಾ ಜನ, ಸಾವಿರಾರು ಜನ ಅಲ್ಲಿಗೆ ಬರ್ತಾ ಇದಾರೆ ಆ ಬೆಟ್ಟದ ಮೇಲೆ. ರಾಯರುಗೆ ಕೈ ಮುಗ್ದ್ಬಿಟ್ಟು ನಾನು ಕೆಳಗಡೆ ಬಂದೆ. ಒಂದು ಆಕ್ಸಿಡೆಂಟ್ ಆದಂಗ ಆಗಿದ್ ತರ ಆಯ್ತು ನನ್ಗೆ. ನನ್ ಕೈಗೆ ಪೆಟ್ಟಾಗಿರೋ ತರ ಆಯ್ತು. ಏನಪ್ಪಾ ಆಕ್ಸಿಡೆಂಟ್ ಆಯ್ತು, ಈ ತರ ಆಯ್ತು ಅಂದ್ ಮತ್ತೆ ನಾನ್ ಬೆಟ್ಟ ಹತ್ಬಿಡೋಣ, ರಾಯರ ಹತ್ರ ಹೋಗ್ಬೇಡ ಅಂತ ಮತ್ತೆ ಬೆಟ್ಟ ಹತ್ಕೊಂಡು ಹೋಗಕ್ ಹೋದೆ. ಮಧ್ಯೆ ಒಂದು ಬೆಟ್ಟದ ಮಧ್ಯೆ ಒಂದ್ ದೊಡ್ಡ ಗೋಡೆ, ಅದನ್ನ ಹತ್ತಕ್ ಆಗಲ್ಲ ನನ್ ಕೈಲಿ, ಆ ತರ ಆಯ್ತು. ಆಗ ಒಳಗಡೆ ರಾಯರು ದೇವಸ್ಥಾನ ಒಳಗಡೆಯಿಂದ ಒಬ್ರು ಮುತ್ತೈದೆ ಬಂದ್ರು. ಬಂದು ತಗೊಳಪ್ಪ ರಾಯರು ಇದನ್ನ ನಿಂಗ್ ಕೊಡು ಅಂತ ಹೇಳಿದಾರೆ ಅಂತ ಹೇಳಿ ತುಳಸಿ ಪತ್ರನ ಪ್ರಸಾದ ಅಂತ ಕೊಟ್ರು. ರಾಯರು ನಿಂಗ್ ಇದ್ ಕೊಡಕ್ ಹೇಳಿದಾರೆ ತಗೋ ಅಂತ. ನಾನ್ ಮೇಲಿಂದ ಕೈ ಹಿಡ್ದೆ ಹಂಗೆ, ಅವ್ರು ನನ್ ಕೈ ಒಳಗಡೆ ಹಾಕಿದ್ರು. ಅದ್ನ ಹಾಕಿದ ತಕ್ಷಣನೇ ಅಲ್ಲೊಂದು ಉಡ ಇತ್ತು, ಉಡ ನೆಲದಲ್ಲಿ ಇರುತ್ತಲ್ಲ ಆ ಉಡ ಏನೋ ತಿನ್ಬಿಟ್ಟಿದೀನಿ ನಾನು, ಅದನ್ನ ನುಂಗೋಕ್ಕೂ ಆಗ್ತಾ ಇಲ್ಲ, ಉಗ್ಳಕ್ಕೂ ಆಗ್ತಾ ಇಲ್ಲ, ದಯವಿಟ್ಟು ನನಗೆ ಸಹಾಯ ಮಾಡು ಅಂತ ಕೇಳ್ತಾ ಇತ್ತು ಆ ಉಡ ನನ್ಗೆ. ನಾನ್ ನನ್ನ ಹತ್ರ ಏನಿರ್ಲಿಲ್ಲ ಸಹಾಯ ಮಾಡ್ಲಿಕ್ಕೆ, ನನ್ನ ಹತ್ರ ರಾಯರು ಕೊಟ್ಟಿದ್ದು ಪ್ರಸಾದ ಇತ್ರಲ್ಲ, ಅದನ್ನ ಅದ್ರ ಬಾಯಲ್ಲಿ ಒಳಗಡೆ ಹಾಕ್ಬಿಟ್ಟೆ. ಅದು ಸರಿ ಆಯ್ತು. ಅದು ಅಲ್ಲಿಗೆ ಬೆಳಗಿನ ಜಾವ ನಂಗೆ ಕನಸು ಎಚ್ಚರ ಆಯ್ತು. ಅದಾದ್ಮೇಲೆ day by day day by day day by day ನನ್ಗೆ ಪೂರ್ತಿ ಕ್ಯೂರ್ ಆಗ್ತಾ ಬಂತು. ಒಂದ್ ಟ್ಯಾಬ್ಲೆಟ್ ತಗೋತಾ ಇದ್ದೆ, ಅದ್ರ ಜೊತೆಗೂನು ರಾಯರು ಶಕ್ತಿಯಿಂದ ನನ್ಗೆ ಪೂರ್ತಿ ಕ್ಯೂರ್ ಆಗಿ ಈಗ ಆರಾಮಾಗಿದ್ದೀನಿ ಸರ್. ನನ್ಗೆ ಯಾವಾಗ ರಾಯರ ನೆನಪಾಗುತ್ತೆ ಆಗ ಮಂತ್ರಾಲಯಕ್ಕೆ ಬಂದು ಹೋಗ್ತಾ ಇರ್ತೀನಿ, ರಾಯರನ್ನು ಪೂಜೆ ಮಾಡ್ತಾ ಇರ್ತೀನಿ. ಅವಾಗಿಂದ ನನ್ಗೆ ಯಾವಾಗ ಕ್ಯೂರ್ ಆಯ್ತು ಅವಾಗಿಂದ ಗುರುವಾರ ಗುರುವಾರ ಉಪವಾಸ ಮಾಡಕ್ ಸ್ಟಾರ್ಟ್ ಮಾಡಿದೀನಿ. ಗುರುವಾರ ಗುರುವಾರ ಉಪವಾಸ. ತುಂಬಾ ಹುಷಾರಿಲ್ಲ ಅಂತಂದ್ರೆ ಏನಾದ್ರು ನೀರ್ ಗೀರ್ ಏನಾದ್ರು ತಗೋತೀನಿ, ಇಲ್ಲ ಅಂದ್ರೆ ನಿರ್ಜಲ ಉಪವಾಸ ಮಾಡ್ತೀನಿ. ಇವತ್ತಿಂದ ಏಕಾದಶಿ ಮಾಡ್ಬೇಕು ಅಂತ ನಾನು Sankalpa ಮಾಡ್ಕೊಂಡಿದ್ದೀನಿ ರಾಯರ ಹತ್ರ. ಇದು ರಾಯರು ನನಗೆ ನನ್ ಜೀವ ಇವತ್ತು ಉಳಿದಿದೆ ಅಂದ್ರೆ ರಾಯರಿಂದ ಸರ್ ಇವತ್ತು.
ಅದಕ್ಕೆ ಅವ್ರನ್ನ ಕರೆಯೋದೇಕನ್ನಕ್ಕೆ ಕಲ್ಪವೃಕ್ಷ ಕಾಮಧೇನು ಹೆಚ್ಚಾಗಿ ಅದು ವಿವರಣೆ ಕೊಡೋದಾದ್ರೆ, ಸೊ ಅನಾಥರಿಗೆ ಬಂಧುವಾಗಿ, ದಾರಿ ಕಾಣದವ್ರಿಗೆ ದಾರಿಯಾಗಿ, ಆರೋಗ್ಯವನ್ನ ಹುಡುಕಿಕೊಡುವಂತಹ ಅವರ ಆರೋಗ್ಯ ವೈದ್ಯರಾಗಿ ನಾನಾ ತರ ಒಂದು ನಮ್ಗೆ ಊಹೆಗೆ ಬರಲ್ಲ, ನಿಮ್ಗೆ ಕನಸು ಕೂಡ ಬೀಳುತ್ತೆ, ಬೆಟ್ಟದ ಬೆಟ್ಟ ಒಂದ್ ಬರುತ್ತೆ, ಬೆಟ್ಟದಂತಹ ಕಷ್ಟವನ್ನ ಅವರು ಒಂದು ಚಿಕ್ಕದಾಗಿ ಹೋಗ್ಲಾಡಿಸ್ತಾರೆ.
ಹಾ ಸರ್. ಹಾ ಸರ್. ಹೌದು ಸರ್. ಹಾ ಹೌದು
ನಿಮ್ಮ ಒಂದು ಅಪಾಯವನ್ನ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡ್ತಾರೋ ಇಲ್ಲ ಅವರೇ ತಗೊಂತಾರೋ ಅದು ನಮ್ಗೆ ಹೇಳಕ್ ಬರಲ್ಲ, ಅದು ಮಹಾನುಭಾವರು ಅವ್ರಿಗೆ ಗೊತ್ತಿರ.
ಹೌದು ಹೌದು ಸರ್. ಹಾ
ಸೊ ಅಂತದನ್ನ ಅಲ್ಲೇ ಟ್ರಾನ್ಸ್ಫರ್ ಆಯ್ತು ಕೂಡ.
ಹೌದು ಸರ್, ಹೌದು ಹೌದು.
ನೀವ್ ಯಾವಾಗ ಅವ್ರಿಗೆ ಒಳ್ಳೆ ಎಲ್ಲ ಕರ್ಮಗಳೆಲ್ಲ ಅಲ್ಲಿಗೆ ಅಲ್ಲೇ ಕಳೀತು.
ಪ್ರಸಾದವನ್ನ ಕೊಟ್ವಿ.
ಸೊ ಒಂದು ನಿದರ್ಶನಗಳು ತುಂಬಾ ತುಂಬಾ ಇವೆ.
ಹಾ ಹಾ ಹಾ
ಕೆಲವು
ಹಾ ಸರ್.
ಎಷ್ಟೋ ಹೇಳಲಿಕ್ಕಾಗಲ್ಲ ಅಂತದ್ ಕೂಡ ಇರುತ್ತೆ. ಸೊ ಅಂಥದ್ದಲ್ಲಿ ರಾಯರ ಪವಾಡಗಳು ಹೇಳ್ತಾ ಹೋದ್ರೆ ದಿನವೆಲ್ಲ ಸಾಲಲ್ಲ ಅಂತ ಒಂದು ಇದೊಂದು ರಾಯ
ಸರ್ ಇನ್ನೊಂದಿದೆ ಸರ್ ರಾಯರ ಪವಾಡ ಸರ್, ಇನ್ನೊಂದಿದೆ.
ಹೇಳಿ.
ನಾನು ಕುವೆಂಪು ಯೂನಿವರ್ಸಿಟಿಲಿ ಓದ್ತಾ ಇರ್ಬೇಕಾದ್ರೆ ಈ ತರ ರಾಯರ ಪವಾಡ ಆದ್ಮೇಲೆ ಅಲ್ಲಿ ಭದ್ರಾವತಿಲಿ ರಾಯರ ಮಠ ಇದೆ, ಗುರು ರಾಯರ ಮಠ, ಭದ್ರಾವತಿ ಶಿವಮೊಗ್ಗ ಹತ್ರ.
ಶಿವಮೊಗ್ಗ ಹತ್ರನಾ? ಹಾ.
ಆ ಭದ್ರಾವತಿಗೆ ನಾನು ಗುರುವಾರ ಗುರುವಾರ ಹೋಗ್ ಬರೋ ನಂದು ವರ್ಕ್ ಸರ್ ಡೈಲಿ ನಂದು.
ಹ್ಮ್.
ಗುರುವಾರ ಬಂತು ಅಂದ್ರೆ ರಾಯರ ಮಠಕ್ಕೆ ಹೋಗ್ ಬರ್ಬೇಕು, ನನ್ ಕೈಲಾದಷ್ಟು ಸೇವೆ ಪ್ರದಕ್ಷಿಣೆ ಮಾಡ್ಕೊ ಬರ್ಬೇಕು.
ಹೌದು.
ಒಂದ್ ದಿವಸ ಭದ್ರಾವತಿಗೆ ಹೋದೆ ಗುರುವಾರ, ಅವತ್ತು 4 ಗಂಟೆ 4:30 ಆಗಿರ್ಬೋದು ಸರ್ ಸಂಜೆ ಸುಮಾರು. ರಾಯರ ಮಠ ಇನ್ನೂ ಓಪನ್ ಆಗಿದ್ದಿಲ್ಲ, ಹೊರಗಡೆ ಕೂತಿದ್ದೆ, ರಾಯರ ಮಠದ ಮುಂದೆನೆ ಕೂತಿದ್ದೆ.
ಹ್ಮ್.
ನನ್ ಪಕ್ಕ ಒಬ್ರು ಅಮ್ಮ ಕೂತಿದ್ರು. ಆ ಅಮ್ಮ ನನ್ ಕೇಳಿದ್ರು, ಎಷ್ಟು ವರ್ಷದಿಂದ ಬರ್ತಿದ್ಯಪ್ಪ ರಾಯರಿಗೆ, ಯಾವಾಗಿಂದ ನಡ್ಕೋತಿದ್ಯಾ ಅಂತ ಎಲ್ಲ ಕೇಳಿದ್ರು. ನಾನು ಈ ತರ ನಂದಾಯ್ತು, ಈ ತರ ನಂಗೆ ಪವಾಡ ಆಗಿತ್ತು ರಾಯರದು, ಇವತ್ತು ನಾನು ಬದುಕಿದ್ದೀನಿ ಅಂದ್ರೆ ರಾಯರೇ ಕಾರಣ ಅಂದು ಸರ್ ಜೋರ್ ಅಳು ಬಂದ್ಬಿಡ್ತು ಸರ್. ಅವತ್ತು ನನಗೆ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ. ಜೋರು ಅಳು ಅಂದ್ರೆ ದುಕ್ಕಳಿಸ್ಕೊಂಡ್ ಅಳ್ತಾ ಇದೀನಿ ಸರ್ ಅವತ್ತ. ಅಮ್ಮನ್ಗೆ ಹೇಳ್ತಾ ನಾನು ದುಕ್ಕಳಿಸ್ಕೊಂಡ್ ಅಳ್ತಾ ಇದೀನಿ ಸರ್, ಇವತ್ತು ನನ್ ಜೀವ ಉಳಿದಿದ್ರೆ ರಾಯರೇ ಕಾರಣ ಅಂತ. ಅಲ್ಲಿ ಬಂದಂತ ಒಂದ್ 4-5 ಹಸುಗಳಲ್ಲಿ ಸರ್ ಒಂದು ಹಸು ನನ್ನನ್ನ ಕೂತಿದ್ದೆ ಸರ್, ಕುಕ್ಕರ್ಗಾಲಲ್ಲಿ ಕೂತು ಅಳ್ತಾ ಇದ್ದೆ ನಾನು. ಒಂದು ಹಸು ನನ್ನ ಹೆಗ್ಲ ಮೇಲೆ ಅದ್ರ ತಲೆನ ಹೆಗ್ಲ ಮೇಲೆ ಇಟ್ಬಿಟ್ಟು ನನ್ನ ಅಪ್ಕೊಂಡಿದೆ ಸರ್. ಅದು ಬಿಡ್ತಾ ಇಲ್ಲ ಅದ್ ನನ್ನ. ಅದು ನಾನು ಅಳು ನಿಲ್ಸೋವರೆಗೂ ಅದ್ ನನ್ ಬಿಡ್ಲಿಲ್ಲ ಸರ್, ಬಿಟ್ಟೋಗ್ಲಿಲ್ಲ ಅದು. ನಾನು ಅದ್ರ ಪಾದ ಮುಟ್ಟಿ ಇವರೇ ರಾಯರು ಅಂತ ಇನ್ನೂ ದುಕ್ಕಳಿಸ್ಕೊಂಡಲ್ಲ ಸ್ಟಾರ್ಟ್ ಮಾಡಿದೀನಿ ಸರ್. ಅಯ್ಯಮ್ಮ ನೋಡಪ್ಪ ಎಂತ ಪವಾಡ ಇದು, ರಾಯರೇ ಇವರು ಅಂತೇಳಿ ಅವ್ರ ಹತ್ರ ಇದ್ದಿದ್ ಬೆಲ್ಲ ಬಾಳೆಹಣ್ಣೆಲ್ಲ ಕೊಟ್ರು. ಆಮೇಲೆ ನಾನು ಹೋಗಿ ಅದಕ್ಕೆ ಬೆಲ್ಲ ಮತ್ತೆ ಬಾಳೆಹಣ್ಣು ತಂದು ಕೊಟ್ಟೆ. ಅದು ಸ್ವಲ್ಪ ತಿಂತು ಸರ್, ಬಹಳ ತಿನ್ಲಿಲ್ಲ, ನಾನು ಜಾಸ್ತಿ ತಂದಿದ್ದೆ, ಸ್ವಲ್ಪ ತಿಂತು. ಬಟ್ ಅದೇ ನನ್ ಪುಣ್ಯ ಸರ್, ರಾಯರು ಅವತ್ತು ಆ ಹಸುವಿನ ರೂಪದಲ್ಲಿ ಬಂದು ನಾನು ತಪ್ಕೊಂಡು ನನಗೆ ಸಮಾಧಾನ ಮಾಡಿದ್ರು ಸರ್ ಅವತ್ತು.
ಅದೇ ನಾವು ಪ್ರತಿಯೊಬ್ಬರಲ್ಲೂ ನಾವು ರಾಯರನ್ನ ಕಾಣ್ಬೋದು. ಸಹಾಯ ಮಾಡೋದ್ ಮೂಲಕ ವಯಸ್ಸಾದವ್ರನ್ನ, ಮಕ್ಕಳನ್ನ, ಏನೋ ಒಂದು ಚಿಕ್ಕ ಸಹಾಯ ಕೇಳ್ಕೊಂಬಂದವ್ರನ್ನ ನಾವು ರಾಯರೇ ಬಂದವ್ರೆ ಅಂತ ತಿಳ್ಕೊಂಡು ನಾವು ಸಹಾಯ ಮಾಡ್ತಾ ಹೋದ್ರೆ ಖಂಡಿತ ರಾಯರೇ ಇರ್ತಾರೆ, ಪ್ರತಿಯೊಬ್ಬರಲ್ಲೂ ರಾಯರು ಇರ್ತಾರೆ.
ಹೌದು ಹೌದು ಸರ್, ಹೌದು ಸರ್.
ಪ್ರತಿಯೊಬ್ರು ಜೀವನದಲ್ಲಿ
ಅವತ್ತಿಂದ ಸರ್, ಅವಾಗಿಂದ ತುಂಬಾ ರಾಯರು ಅಂದ್ರೆ ನಂಗೆ ತುಂಬಾ ಇಷ್ಟ ಸರ್, ತುಂಬಾ ಭಕ್ತಿ. ಮತ್ತೆ ಅವಾಗಿಂದ ನನ್ಗೆ ಪರಿಮಳ ಗ್ರಂಥ ಬರಕ್ ಸ್ಟಾರ್ಟ್ ಆಯ್ತು ಸರ್ ಕನ್ಸಲ್ಲಿ. ಪರಿಮಳ ಗ್ರಂಥ ಅಥವಾ ಪರಿಮಳ ಪ್ರಸಾದ, ಯಾರೊಬ್ರು ಲೇಡೀಸ್ ಬಂದು ನಂಗೆ ಪರಿಮಳ ಪ್ರಸಾದ ಕೊಡ್ತಾ ಇರೋ ತರ.
ಪರಿಮಳ.
ನಾನು ಒಂದ್ಸರಿ ಮಂತ್ರಾಲಯ ಬಂದು ಪರಿಮಳ ಗ್ರಂಥ ತಗೊಂಡ್ ಹೋಗ್ಬೇಕಾದ್ರೆ, ಈ ಕಡೆಯಿಂದ ತಗೊಂಡ್ ಹೋಗ್ಬೇಕಾದ್ರೆ ಆ ಬಸ್ಸಲ್ಲಿ ಈ ತರ ಕನ್ಸುಗಳು ನನಗೆ. ಬಸ್ಸಲ್ಲಿ ರಾಯರದು ಪರಿಮಳ ಗ್ರಂಥ ನನ್ನ ತೊಡೆ ಮೇಲೆ ಇಟ್ಕೊಂಡು ಹೋಗ್ತಾ ಇದ್ದೀನಿ, ಅವಾಗ ಈ ತರ ಕನ್ಸುಗಳು ಸರ್ ನನ್ಗೆ. ನಾನು ಅಲ್ಲಿ ಕುವೆಂಪು ಯೂನಿವರ್ಸಿಟಿಲಿ ಇರೋವರೆಗೂನು ಅದು ನನ್ನ ಟೇಬಲ್ ಮೇಲೆ ರಾಯರದು ಪರಿಮಳ ಗ್ರಂಥ ಇಟ್ಟು ರಾಯರದು ಒಂದು ಫೋಟೋಗೆ ಪೂಜೆ ಮಾಡ್ತಾನೆ ನಾನು ಇದ್ ಮಾಡಿದ್ದೀನಿ ಸರ್.
ನೋಡಿ, ಪರಿಮಳ ಗ್ರಂಥನ ಯಾವ್ಯಾವ ರೀತಿ ಪೂಜೆ ಮಾಡೋದು ಬಹಳ ಬಹಳ ಜನ ಗೊಂದಲ ಇದೆ. ಗೊಂದಲ ಇದೆ ಅಂದ್ರೆ ಎಲ್ಲಿ ಇಡ್ಬೇಕು, ಏನೋ ತಪ್ಪಾಗ್ಬಿಡ್ತಾವ ಅಂತೇನಿಲ್ಲ, ಏನ್ ತಪ್ಪೇನಿಲ್ಲ. ಪೂಜೆ ಒಂದ್ ಕಡೆ ಇಟ್ಟು ಅದಕ್ಕೆ ಒಂದು ಸ್ವಚ್ಛವಾದ ಒಂದು ಜಾಗದಲ್ಲಿ ಇಟ್ಟು,
ಹೌದು ಸರ್,
ಒಂದು ಹೂವ ಆಗ್ಲಿ, ಹೂವ ಸಿಕ್ಲಿಲ್ಲ ಅಂದ್ರೆ ಒಂದು ತುಳಸಿ ಪತ್ರೆ ಆಗಿ ಇಟ್ಬಿಟ್ಟು ಒಂದು ಸುತ್ತು ಬಿಟ್ರೆ ಸಾಕು, ಬೃಂದಾವನ ಸುತ್ತಿದಷ್ಟು ಒಂದು ಪುಣ್ಯ ಬರುತ್ತೆ.
ಹೌದು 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 ಸರ್,
ಸೊ ಕೆಲವೊಂದು ಅನ್ಕೊಂತಾರೆ, ಅಯ್ಯೋ ನಾವು ಮಾಂಸ ತಿನ್ನೋರು ತಂದ್ಬಿಟ್ವಿ, ಅಪವಾದ ಆಗೋಯ್ತು ಅಂತ.
ಹೌದು ಸರ್,
ಮಾಂಸ ತಿಂತೀರಾ, ಬಟ್ ಏನಂದ್ರೆ ನಿಮ್ಮ ಒಂದು ಭಕ್ತಿ ಇರ್ಬೇಕು, ಭಕ್ತಿಲಿ ಇದ್ಕೊಂಡು ಅದನ್ನ ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಹೌದು ಸರ್, ಹೌದು
ಸೊ ಎಲ್ಲ ಒಳ್ಳೇದಾಗ್ತದೆ.
ಹೌದು ಸರ್, 100 ಭಾಗ.
ಉದಾಹರಣೆಗಳು ಒಂದೊಂದೇ ಉದಾಹರಣೆಗಳು ಸಿಗ್ತವೆ, ಹೇಳಕ್ ಹೋದ್ರೆ ದಿನ ಎಲ್ಲ ಸಾಲಲ್ಲ.
ಹಾ ಹೌದು ಸರ್,
ಒಳ್ಳೇದಾಗ್ಲಿ. ಇದೇ ತರ ಜೀವನದಲ್ಲಿ ನಿಮ್ಗೆ ಆರೋಗ್ಯ, ಒಂದ್ಸತಿ ಆರೋಗ್ಯ ಕಾಪಾಡಿದ ಅಂದ್ರೆ ನಿಮ್ ಜೀವನ ಪೂರ್ತಿ ಆರೋಗ್ಯ ಹಿಂಗೆ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಯಶಸ್ಸು ಸಿಗ್ಲಿ, ಮತ್ತಷ್ಟು ಜನಕ್ಕೆ ಒಂದು ಕೈಲಾದವ್ರಿಗೆ ನೀವು ಸಹಾಯ ಮಾಡುವಂತಹ ಒಂದು ಸಹಾಯ ಹಸ್ತ ದೇವ್ರು ನಿಮಗೆ ಕೊಡ್ಲಿ ಅಂತ ಕೇಳ್ಕೊಂತೇನೆ.
ಹೌದು ಸರ್, ಹಿಂಗೆ ರಾಯರು ಕೊಡ್ತಾರೆ.
ತುಂಬಾ ಧನ್ಯವಾದ.
Thank you sir. ರಾಯರು ಎಲ್ರಿಗೂ ಆಶೀರ್ವಾದ ಮಾಡ್ಲಿ ಸರ್, ಎಲ್ರಿಗೂ ಒಳ್ಳೇದಾಗ್ಲಿ. ಅಷ್ಟು ಹೇಳ್ತಾ
ನಿಮ್ಗೆ ಈ Rayarabhaktha ಕನೆಕ್ಟ್ ಹೆಂಗ್ ಸಿಕ್ತು, ಹೆಂಗೆ ಆ ನಂಬರ್ ಎಲ್ಲಿ ಸಿಕ್ತು ಅಂತ ಹೇಳಿ?
ಸರ್, ನಾನು ಯೂಟ್ಯೂಬ್ ಅಲ್ಲಿ ರಾಯರದು ವಿಡಿಯೋಸ್ ನೋಡ್ತಾ ಇದ್ದೆ. ಆಗ Rayarabhaktha ಅಂತ ಹೇಳಿ ಚಾನಲ್ ನೋಡಿದೆ ಸರ್. ಅದ್ರಲ್ಲಿ ನಿಮ್ದು ಸುಮಾರಷ್ಟು ವಿಡಿಯೋಸ್ ನೋಡಿದೀನಿ ಸರ್ ನಿಮ್ ಚಾನಲ್ ಅಲ್ಲಿ. ನನ್ಗೆ ತುಂಬಾ ಇಷ್ಟ ಆಯ್ತು. ಹಂಗಾಗಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅನ್ನ, ರಾಯರ ಪವಾಡವನ್ನ ಹಂಚ್ಕೊಂಡ್ರೆ ಈ ತರ ಒಂದು 100 ಜನಕ್ಕೋ 1000 ಜನಕ್ಕೋ ತಲುಪುತ್ತೆ, ಅವರು ಮತ್ತೆ ರಾಯರ ಭಕ್ತರಾಗ್ತಾರೆ. ನಂತರ ನನ್ ಪ್ರಾಣ ಉಳಿದ ತರ ಯಾರೋ ನೀಡಲ್ಲಿರೋರ್ಗೆ ಅವ್ರ ಪ್ರಾಣ ಉಳಿಬೋದು, ರಾಯರ ಹತ್ರ ಬಂದ್ರೆ ಅವ್ರ ಪ್ರಾಣ ಉಳಿಯುತ್ತೇನೋ ಅನ್ನೋ ಒಂದು ದೃಷ್ಟಿಯಿಂದ ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ಸರ್.
ಖಂಡಿತ ಖಂಡಿತ. ಒಂದಷ್ಟು ಒಂದು ರಾಯರ ಬಗ್ಗೆ ತಿಳಿದಷ್ಟು ಅದು ಇನ್ನ ದೊಡ್ಡ ಬೆಟ್ಟ, ಅದು ತಿಳ್ಕೊಬೇಕು ಅಂದ್ರೆ ನಮ್ಗೆ ಈ ಜನ್ಮ ಸಾಲಲ್ಲ.
ಹೌದು ಹೌದು ಸರ್,
ಒಂದಷ್ಟು ಅನುಭವಗಳು, ಅವ್ರು ತಿಳಿದಂತ ಪೂಜಾ ಕಾರ್ಯಗಳು, ಅವ್ರು ಮಾಡ್ತಿದಂತಹ ಒಂದ್ ಎರಡು ಗುಣಗಳನ್ನು ಅಳ್ಸ್ಕೊಂಡ್ಬಿಟ್ರೆ ನಾವೇ ಒಂದು ಪುಣ್ಯವಂತರು. ಸೊ ಇದೇ ತರ ರಾಯರ ಒಂದು ಪಾದಕ್ಕೆ ಬೀಳಿ ಎಲ್ಲರಿಗೂ ಒಳ್ಳೇದಾಗ್ಲಿ.
ಹೌದು ಸರ್,
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಧನ್ಯವಾದಗಳು.
thank you.
Shri Raghavendra Swami ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.